ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Punyaloka YouTube channel. ಯಾರೆಲ್ಲ ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಕುರಿ ಸಾಕಾಣಿಕೆ ಜೊತೆಗೆ ನಾವು ನಾಟಿ ಕೋಳಿನೂ ಸಾಕ್ತಿದ್ದೀವಿ. ನಮ್ಮಲ್ಲಿ 350ರಿಂದ 400 ಕೋಳಿಗಳಿವೆ. ಇದರಲ್ಲಿ ಸ್ವಲ್ಪ ಕಡಕ್ನಾಥು ಮತ್ತು ಫೈಟರ್ ಕೋಳಿಗಳಿದೆ. ನಾವು ಫಸ್ಟೆಲ್ಲ ಏನು ಮಾಡ್ತಿದ್ವಪ್ಪ ಅಂದರೆ, ಖುಷಿಗೋಸ್ಕರ ಒಂದು ಐದಾರು ಕೋಳಿನ ಸಾಕ್ತಿದ್ವಿ. ಇವಾಗ ನೋಡಿದ್ರೆ ಅದೇ ಬಿಸ್ನೆಸ್ ಆಗಿಬಿಟ್ಟಿದೆ. ಈಗ ನಮಗೆ ಪ್ರತಿದಿನ 50ರಿಂದ 60 ಮೊಟ್ಟೆ ಸಿಗುತ್ತೆ. ಒಂದು ಮೊಟ್ಟೆಗೆ ನಾವು 15 ರೂಪಾಯಿ ಚಾರ್ಜ್ ಮಾಡ್ತೀವಿ. ಕೋಳಿಗಳಿಗೆ ಕೆಜಿಗೆ 500 ರೂಪಾಯಿ ಹಂಗೆ ಮಾರಾಟ ಮಾಡ್ತೀವಿ. ಅಕಸ್ಮಾತ್ ಏನಾದರೂ ನಾಟಿ ಕೋಳಿ ಮೊಟ್ಟೆಗಳು ಸೇಲ್ ಆಗದಿರ ಹಂಗೆ ಉಳ್ಕೊಂಡ್ಬಿಡ್ತು ಅಂದರೆ ನಾವು ಮೊಟ್ಟೆನ ಮರಿ ಮಾಡಿಸ್ತೀವಿ. ಈ ಮರಿನ 30ರಿಂದ 40 ದಿನ ಸಾಕ್ಬಿಟ್ಟು ಇದನ್ನು ಕೂಡ ನಾವು ಮಾರಾಟ ಮಾಡ್ತೀವಿ. ಯಾರೆಲ್ಲ ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು ಅಂತ ಏನಾದರೂ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ರೆ, ಫಸ್ಟು ನೀವು 10 ಕೋಳಿ ಮರಿನ ತಂದು ಸಾಕಿ, ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅದ್ರ ಮೇಲೆ ನೀವು ಕೋಳಿನ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ಬೋದು. ನಾವು ಕೋಳಿ ಮತ್ತು ಕುರಿ ಸಾಕಾಣಿಕೆ ಮಾಡ್ತಿರೋದಕ್ಕೆ ಈ ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ನೋಡಿ, ಒಂದು ಮೊಟ್ಟೆಗೆ ನಾವು 15 ರೂಪಾಯಿ ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ 60 ಮೊಟ್ಟೆಗೆ 900 ರೂಪಾಯಿ ಬೀಳುತ್ತೆ. ತಿಂಗಳಿಗೆ 27,900 ರೂಪಾಯಿ ಸಿಗುತ್ತಾ? ಬರೀ ಮೊಟ್ಟೆನ ಮಾರಿದ್ರೆ ಎಷ್ಟು ಸಿಗುತ್ತೆ ಅಂದರೆ, ಕೋಳಿನ ಮಾರಿದ್ರೆ, ಕೋಳಿ ಮರಿಗಳನ್ನ ಮಾರಿದ್ರೆ ಎಷ್ಟು ಸಿಗುತ್ತೆ ಅಂತ ನೀವೇ ಲೆಕ್ಕ ಹಾಕೊಳ್ಳಿ. ಕುರಿ ಸಾಕಾಣಿಕೆ ಮಾಡ್ತಿದ್ದೀವಿ ಅಂದರೆ ನಾವು 6 ತಿಂಗಳವರೆಗೂ ವೆಯ್ಟ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಒಂದು ವರ್ಷದವರೆಗೂ ವೆಯ್ಟ್ ಮಾಡಬೇಕಾಗತ್ತೆ ಮಾರಾಟ ಮಾಡೋಕ್ಕೆ. ನಾಟಿ ಕೋಳಿಗಳಿದೆ ಅಂದರೆ ಮೊಟ್ಟೆ ಮಾರ್ಬೋದಾ, ಕೋಳಿನ ಮಾರ್ಬೋದಾ, ಕೋಳಿ ಮರಿಗಳನ್ನೂ ಕೂಡ ಮಾರ್ಬೋದಾ? ಕುರಿ ಸಾಕಾಣಿಕೆ ಜೊತೆ ನಾಟಿ ಕೋಳಿನೂ ಸಾಕ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೀವೇ ನೋಡ್ತಿರಂಗೆ ಟರ್ಕಿ ಕೋಳಿ ಮತ್ತು ಬಾತ್ ಕೋಳಿನೂ ಸಾಕಿದ್ದೀವಿ. ಟರ್ಕಿ ಕೋಳಿನ ಏನಕ್ಕಪ್ಪ ಸಾಕಿದ್ದೀವಿ ಅಂದರೆ, ಸಡನ್ನಾಗಿ ಏನಾದರೂ ಹಾವು ನಾಯಿಗಳೇನಾದ್ರು ನುಗ್ಬಿಟ್ರೆ ಟರ್ಕಿ ಕೋಳಿ ಸೌಂಡ್ ಮಾಡುತ್ತೆ. ಅದರಿಂದ ನಮಗೆ ಗೊತ್ತಾಗುತ್ತೆ ಏನೋ ಪ್ರಾಬ್ಲಮ್ ಆಗ್ತದೆ ಅಂತ. ಬಾತು ಕೋಳಿ ಬಂದುಬಿಟ್ಟು ನಾವು ಇದನ್ನು ಮಾರಾಟ ಮಾಡೋಕ್ಕೆ ಇಟ್ಟಿಲ್ಲ. ಬಾತ್ ಕೋಳಿ ಮೊಟ್ಟೆ ಬಂದ್ಬಿಟ್ಟು ಪ್ರೋಟೀನ್ ಜಾಸ್ತಿ, ಇದನ್ನು ನಾವು ಮಾರಾಟ ಮಾಡಲ್ಲ, ಇದನ್ನು ನಾವೇ ಯೂಸ್ ಮಾಡ್ಕೊತೀವಿ. ನೋಡಿ, ಇಲ್ಲಿ ಕಪ್ಪು ಕಾಣ್ತಿದಿಲ್ಲ ಕೋಳಿಗಳು, ಇದನ್ನು ಕಡಕ್ನಾಥ್ ಅಂತ ಕರೀತಾರೆ. ಇದನ್ನ ಏನಕ್ಕಪ್ಪ ಸಾಕ್ತಾ ಇದ್ದೀವಿ ಅಂದರೆ, ಇದನ್ನು ತಿನ್ನೋದ್ರಿಂದ ಮತ್ತು ಇದ್ರದ್ದು ಮೊಟ್ಟೆ ಕುಡಿಯೋದ್ರಿಂದ BP sugar ಎಲ್ಲ ಕಮ್ಮಿ ಆಗುತ್ತೆ. ಕೋಳಿ ಸಾಕೋದಕ್ಕೂ ಒಂದು ವಿಧಾನ ಇದೆ, ನಾನು ಅದನ್ನ ತಿಳಿಸ್ಕೊಡ್ತೀನಿ ನಿಮಗೆ. ಮತ್ತು ಕೋಳಿಗಳಿಗೆ ಕಾಯಿಲೆ ಬಂದಾಗ ಯಾವ್ಯಾವ ಔಷಧಿ ಕೊಡಬೇಕು ಅನ್ನೋದನ್ನು ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಸಣ್ಣ ಕೋಳಿ ಮರಿಗಳೆಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ವ್ಯಾಕ್ಸಿನ್ ಎಲ್ಲ ಹೆಂಗೆ ಕೊಡ್ತೀವಿ ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ನನಗೆ ಆಫೀಸ್ ಕೆಲಸ ಜಾಸ್ತಿ ಇರೋದ್ರಿಂದ ನನಗೆ ಸಮಯ ಸಿಗ್ತಿಲ್ಲ ವಿಡಿಯೋ ಮಾಡೋಕ್ಕೆ. ಏನೂ ಬೇಜಾರು ಮಾಡ್ಕೊಬೇಡಿ, ನನ್ನ ಕೈಲಾದಷ್ಟು ನಾನು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗೆ ಏನಾದರೂ ನಾಟಿ ಕೋಳಿ ಬಗ್ಗೆ ಪ್ರಶ್ನೆಗಳಿದ್ದರೆ, ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಕಮೆಂಟಲ್ಲಿ ಮೆನ್ಷನ್ ಮಾಡಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟಲ್ಲಿ ಒಬ್ಬರು ಕೇಳಿದ್ರು, ನೀವು ಕೆಲ್ಸಕ್ಕೆ ಹೋಗ್ತೀರಲ್ಲ ಮೇಡಮ್, ನೀವು ಫಾರ್ಮ್ನ ಹೆಂಗೆ ಮೇಂಟೈನ್ ಮಾಡ್ತೀರಾ ಅಂತ. ಈ ಫಾರ್ಮ್ನ ನಮ್ಮ ಚಿಕ್ಕಮ್ಮ ನೋಡ್ಕೊತಾರೆ, ನಾವು ವೀಕೆಂಡ್ ಅಷ್ಟೇ ಮೀಟ್ ಆಗೋದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Take care. Bye.